Hello everyone, welcome back to my daily cooking vlog. ಇವತ್ತು ಬೆಳಗ್ಗೆ ಬೆಳಗ್ಗೆನೇ ನಾನು ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. 7 ಗಂಟೆ. ನಾನು ವರ್ಕೌಟ್ ಮುಗಿಸ್ಕೊಂಡು ಬಂದ್ರೂ ಹಿತೈಷ್ ಇನ್ನೂ ಮಲಗೇ ಇದ್ದ. ಇವತ್ತಿಂದ ಅವನಿಗೆ ಹಾಲಿಡೇಸ್ ಸ್ಟಾರ್ಟ್ ಆಗಿದೆ. ಸೊ ನಾನೇನು ಅವನನ್ನು ಎಬ್ಸೋಕ್ಕೆ ಹೋಗಲಿಲ್ಲ, ಮಲ್ಕೊಳ್ಳಿ ಇನ್ನೊಂದು ಸ್ವಲ್ಪ ಹೊತ್ತು ಅಂತ ಹೇಳಿ ನನ್ನ ನೆಕ್ಸ್ಟ್ ಕೆಲಸಗಳನ್ನ ಮಾಡ್ಕೊಳ್ಳೋಣ. ಹೇಗೆ ಇದ್ದರೂ ಸ್ಕೂಲ್ ಇಲ್ವಲ್ಲ, ಪ್ರದೀಪ್ಗೆ ಹೇಗೆ ಇದ್ರೂ 9:30 ಮೇಲೆ ತಿಂಡಿಗೆ ಅಂತ ಅಂದ್ಬಿಟ್ಟು ನಿಧಾನಕ್ಕೆ ಇಲ್ಲಿ ನಾನು ಬೆಳಗಿನ ರೊಟೀನ್ ಸ್ಟಾರ್ಟ್ ಮಾಡಿದ್ದೀನಿ. ಸ್ಕೂಲ್ ಇಲ್ಲ ಅಂದರೆ ಮಕ್ಕಳಿಗಷ್ಟೇ ಅಲ್ಲ, ನಮ್ಮ ತಾಯಂದಿರಿಗೂ ಸಹ ಆರಾಮಂತ ಅನಿಸುತ್ತೆ. ಏಕೆಂದರೆ 7:45ಗೆಲ್ಲ ತಿಂಡಿ ರೆಡಿ ಮಾಡಿಬಿಡ್ಬೇಕು ಸ್ಕೂಲಿದ್ದಾಗ. ಸ್ಕೂಲಿಲ್ಲ ಅಂದರೆ ಆರಾಮ್, ಬರೀ ಪ್ರದೀಪ್ ಮಾತ್ರನೇ ಅಲ್ವಾ, ಆರಾಮಾಗಿ ಮಾಡ್ಬೋದು. 9 ಗಂಟೆ ಮೇಲೆ ತಿಂಡಿ ರೆಡಿ ಮಾಡಿದ್ರೂ ಓಕೆ. ಸೊ ಬೆಳಗ್ಗೆ ಬೆಳಗ್ಗೆನೇ ವಾತಾವರಣ ಎಷ್ಟು ಚೆನ್ನಾಗಿರುತ್ತೆ ನೋಡಿ, ಎಷ್ಟು ಮಂಜು ಕವ್ದಿತ್ತು ಅಂದರೆ ಇವತ್ತಂತೂ ತುಂಬಾ ಚೆನ್ನಾಗಿತ್ತು. ಬಟ್ ಈ ರೀತಿ ಇದ್ದಾಗ ಎಷ್ಟು ಮಂಜು ಕವ್ದಿರುತ್ತೋ ಅಷ್ಟೇ ಬಿಸಿಲು ಬರುತ್ತೆ, ಅದೊಂದು ಬೇಜಾರು. ಎಕ್ಸಾಮ್ಸ್ ಎಲ್ಲ ಇದ್ದಿದ್ದರಿಂದ ನಾನು ಎಣ್ಣೆ ಐಟಮ್ಸ್ ಅಂದರೆ ಡೀಪ್ ಫ್ರೈಡ್ ಐಟಮ್ಸ್ ಎಲ್ಲ ತಿಂಡಿಗೆಲ್ಲ ನಾನು ಪ್ರಿಪೇರ್ ಮಾಡ್ತಾ ಇರಲಿಲ್ಲ. ಅವ್ನು ಪೂರಿ ಮಾಡು ಅಂತ ತುಂಬ ದಿನದಿಂದ ಕೇಳ್ತಾ ಇದ್ದ. ಸೊ ಇವತ್ತು ರಜೆ ಇದ್ದಿದ್ದರಿಂದ ಫಸ್ಟ್ ಡೇ ಆಫ್ ಹಾಲಿಡೇಗೆ ಪೂರಿನೇ ಮಾಡೋಣ ಅಂತ ಹೇಳಿ ನಾನಿಲ್ಲಿ ಪೂರಿಗೆ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಗೋಧಿ ಹಿಟ್ಟನ್ನು ಸ್ವಲ್ಪ ಜರಡಿ ಹಿಡಿಸ್ಕೊಂಡು ಇಡ್ತಾ ಇದ್ದೀನಿ. ಹಾಗೆಯೇ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮಿಕ್ಸ್ ಏನು ಮಾಡ್ತಾಯಿಲ್ಲ, ಹಾಗೆ ಎತ್ತಿಡ್ತಾ ಇದ್ದೀನಿ. ಪೂರಿಗೆ ನಾವು ಹಿಟ್ಟನ್ನು ಕಲಸಿ ತಕ್ಷಣ ಪೂರಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಪೂರಿಗೆ ಕಾಂಬಿನೇಷನ್ ಆಗಿ ಫಸ್ಟು ಕುರ್ಮಾನ ರೆಡಿ ಮಾಡಿಬಿಡೋಣ ಇಲ್ಲಿ ಅಂತ ಅಂದ್ಬಿಟ್ಟು ಇಲ್ಲಿ ನಾನು ಕಾಲಿಫ್ಲವರ್ನ ನಾನು ತರ್ತಿದ್ದ ಹಾಗೆಯೇ ಬಿಡಿಸಿ ನಾನು ಬಾಕ್ಸಿಗೆ ಹಾಕಿ ಇಟ್ಕೊಂಡಿರ್ತೀನಿ. ನೀಟಾಗಿ ಕಟ್ ಮಾಡಿ ಅದನ್ನು ಸ್ವಲ್ಪ ಬಿಸಿ ನೀರಿಗೆ ಉಪ್ಪು ಹಾಗೆ ಅರಿಶಿನ ಹಾಕಿ ಅದನ್ನು ಸ್ವಲ್ಪ ಹೊತ್ತು ಒಂದು 5ರಿಂದ 7 ನಿಮಿಷ ನೆನೆಸಿಡಬೇಕು. ಅದು ಸ್ವಲ್ಪ ಏನಾದರೂ ಹುಳ ಅಥವಾ ಕೆಮಿಕಲ್ಸ್ ಏನಾದರೂ ಸ್ಪ್ರೇ ಮಾಡಿರ್ತಾರಲ್ಲ, ಅದೆಲ್ಲ ಹೋಗುತ್ತೆ. ಅಷ್ಟರಲ್ಲಿ ಈ ಕಡೆ ಕುರ್ಮಾಗೆ ಬೇಕಾಗಿರೋವಂಥ ಟೊಮ್ಯಾಟೊ ಪೇಸ್ಟು, ಈರುಳ್ಳಿ ಪೇಸ್ಟು, ಹಾಗೆಯೇ ತೆಂಗಿನಕಾಯಿ, ಇದಕ್ಕೊಂದು ಸ್ವಲ್ಪ ಸೋಂಪು ಹಾಗೆ ಗಸಗಸೆ ಇದನ್ನು ಸಹ ಪೇಸ್ಟ್ ಮಾಡಿ ರೆಡಿ ಮಾಡಿ ಇಟ್ಕೋಬೇಕು. ಇದು ಮೇಯ್ನ್ ಟೇಸ್ಟ್ ಕೊಡೋದೆ ಇದಕ್ಕೆ ತೆಂಗಿನಕಾಯಿ ಪೇಸ್ಟು. ಸೊ ಇವೆಲ್ಲ ರೆಡಿ ಆಗಿದೆ. ಇವಾಗ ಕುರ್ಮಾ ಮಾಡಲಿಕ್ಕೆ ಡೈರೆಕ್ಟಾಗಿ ಕುಕ್ಕರ್ಗೆ ನಾನೊಂದು 3 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆಗ್ತಾ ಇದ್ದ ಹಾಗೆಯೇ ಒಂದು ಸ್ವಲ್ಪ ಪಲಾವ್ ಎಲೆ, ಜೀರಿಗೆ ಹಾಕ್ತಾಯಿದ್ದೀನಿ. ಮಸಾಲೆ ಪದಾರ್ಥ ಏನೂ ಹಾಕ್ತಾಯಿಲ್ಲ ನಾನು, ಗರಂ ಮಸಾಲ ಹಾಕ್ತೀನಿ ಆಮೇಲೆ. ಹಾಗಾಗಿ ಈರುಳ್ಳಿ ಪೇಸ್ಟನ್ನು ಹಾಕಿಬಿಟ್ಟು ಒಂದು 2 ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸಹ ಇಲ್ಲಿ ಸೇರಿಸ್ತಾ ಇದ್ದೀನಿ. ಕುರ್ಮಾ ಯಾವುದೇ ನಾರ್ತ್ ಇಂಡಿಯನ್ ಡಿಶಸ್ ಆಗಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮೇಯ್ನು, ಸ್ಕಿಪ್ ಮಾಡಬೇಡಿ. ಈರುಳ್ಳಿ ಸ್ವಲ್ಪ ಫ್ರೈ ಮಾಡಿಕೊಂಡು ಇದಕ್ಕೆ ಟೊಮ್ಯಾಟೊ, 2 ಟೊಮ್ಯಾಟೊನ ನಾನು ಪೇಸ್ಟ್ ಮಾಡಿಟ್ಕೊಂಡಿದ್ದೀನಿ. 2 ಟೊಮ್ಯಾಟೊ ಪೇಸ್ಟನ್ನು ಹಾಕಿ ಇದಕ್ಕೆ ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ರೆಡ್ ಚಿಲ್ಲಿ ಪೌಡರ್ನ ಹಾಕ್ಕೊಳ್ಳಿ. ನಾನಿಲ್ಲಿ 1 ಟೇಬಲ್ ಸ್ಪೂನ್ ಆಗೋಷ್ಟು ರೆಡ್ ಚಿಲ್ಲಿ ಪೌಡರ್, ಅರ್ಧ ಸ್ಪೂನ್ ಧನಿಯಾ ಪುಡಿ, ಕಾಲು ಚಮಚ ಆಗೋಷ್ಟು ಅರಿಶಿನ ಪುಡಿ, ಹಾಗೆಯೇ 1 ಚಮಚ ಆಗೋಷ್ಟು ಗರಂ ಮಸಾಲೆನೂ ಸಹ ಇಲ್ಲಿ ಸೇರಿಸ್ತಾ ಇದ್ದೀನಿ.
ಬೆಳಗ್ಗೆ ಬೆಳಗ್ಗೆ ವರ್ಕೌಟ್ ಮುಗಿಸ್ಕೊಂಡು ಬಂದು ಅದೇ ಡ್ರೆಸ್ಸಲ್ಲಿ ನಾನು ಸ್ವಲ್ಪ ಅಡುಗೆನ ಮಾಡಿದ್ದು. ಆನಂತರ ನನಗೆ ಯಾಕೋ ಸ್ವಲ್ಪ ಕಂಫರ್ಟ್ ಅಂತ ಅನ್ನಿಸ್ಲಿಲ್ಲ. ಹಾಗಾಗಿ ಸ್ವಲ್ಪ ನೀಟಾಗಿ ಫ್ರೆಶ್ ಅಪ್ ಎಲ್ಲ ಆಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಂದು ನಾನು ಇಲ್ಲಿ ಅಡುಗೆ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಟೊಮ್ಯಾಟೊದಲ್ಲಿರೋವಂಥ ನೀರಿನಂಶ ಎಲ್ಲ ಹೋಗಿ ಸ್ವಲ್ಪ ಎಣ್ಣೆ ಬಿಟ್ಕೊಂಡಾದ ನಂತರ ಕಾಲಿಫ್ಲವರ್ನ ಒಂದು 5-10 ನಿಮಿಷ ಏನು ನೀರಿನಲ್ಲಿ ನೆನೆಸಿಟ್ಕೊಂಡಿದ್ನಲ್ಲ ಅದನ್ನು ಹಾಕಿ, ಹಾಗೆಯೇ ಕೋಕೋನಟ್ ಪೇಸ್ಟ್ ಏನು ರೆಡಿ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಸ್ವಲ್ಪ ಹಾಕಿ ಒಂದು ಲೋಟ ಆಗೋಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ಕುರ್ಮಾ ಸ್ವಲ್ಪ ಗಟ್ಟಿಯಾಗೇ ಇರಬೇಕು, ತುಂಬ ನೀರು ಮಾಡಿಕೊಂಡ್ರೆ ಚೆನ್ನಾಗಿರಲ್ಲ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸಿ, ಕುರ್ಮಾ ಯಾವುದೇ ನಾರ್ತ್ ಇಂಡಿಯನ್ ಡಿಶಸ್ ಆದ್ರೂ ಸ್ವಲ್ಪ ಇದಕ್ಕೆ ಕಸೂರಿ ಮೇಥಿ ಹಾಕಬೇಕು, ಚೆನ್ನಾಗಿರುತ್ತೆ ಟೇಸ್ಟು. ಒಂದು ಸ್ಪೂನ್ ಆಗೋಷ್ಟು ಕಸೂರಿ ಮೇಥಿನ ಹಾಕಿ ಲಿಡ್ನ ಕ್ಲೋಸ್ ಮಾಡಿ ಜಸ್ಟ್ ಒಂದೇ ಒಂದು ವಿಸಲ್ ಸಾಕು. ಕಾಲಿಫ್ಲವರ್ ಆಗಿರೋದ್ರಿಂದ ಬೇಗನೆ ಬೆಂದೋಗ್ಬಿಡುತ್ತೆ. ಆ ಕಡೆ ಅದು ಒಂದು ವಿಸಲ್ ಬರೋ ಅಷ್ಟರಲ್ಲಿ ಈ ಕಡೆ ನಾನು ಪೂರಿಗೂ ಸಹ ಕಲಸಿಡ್ತಾ ಇದ್ದೀನಿ. ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕು ಪೂರಿ. ಇದಕ್ಕೆ ನಾನು ಬರೀ ಗೋಧಿ ಹಿಟ್ಟನ್ನು ಯೂಸ್ ಮಾಡಿರೋದು, ಮೈದಾ ಆಗಲಿ ಚಿರೋಟಿ ರವೆ ಆಗಲಿ ಏನನ್ನು ಸಹ ಯೂಸ್ ಮಾಡಿಲ್ಲ. ಒಂದು ವಿಸಲ್ ಬಂದು ರೆಡಿಯಾಗಿದೆ. ಪ್ರೆಷರ್ ಸ್ವಲ್ಪ ಕಡಿಮೆ ಆಗೋಷ್ಟರಲ್ಲಿ ಮೇಲ್ಗಡೆ ಪೂಜೆಗೆ ಟೆರೆಸಿಂದ ಹೂಗಳನ್ನೆಲ್ಲ ಕಿತ್ಕೊಂಡು ಬರೋಣ ಅಂತ ಹೇಳಿ ಬಂದೆ. ಅಷ್ಟರಲ್ಲಿ ಪ್ರದೀಪ್ ಆಗಲೇ ಗಿಡಗಳಿಗೆಲ್ಲ ನೀರು ಹಾಕ್ತಾಯಿದ್ರು. ಬೇಸಿಗೆ ಇರೋ ಕಾರಣ ತುಂಬಾ ಒಣಗ್ದಂಗಾಗಿರುತ್ತೆ ಗಿಡಗಳು. ಡೈಲಿ ನಾವು ನೀರು ಹಾಕಲೇಬೇಕು. 15 ಡೇಸ್ 20 ಡೇಸ್ಗೆ ಒಂದ್ಸಲ ನಾವು ಗೊಬ್ಬರ ಹಾಕೋದ್ರಿಂದ ಗಿಡಗಳಿಗೂ ಚೆನ್ನಾಗಿ ಹೂಗಳನ್ನ ಕೊಡ್ತಾ ಇದೆ. ಇವಾಗ ತುಂಬ ದಾಸವಾಳದ ಗಿಡಗಳನ್ನ ನಾನು ಇಟ್ಕೊಂಡಿದ್ದೀನಿ. ಏಕೆಂದರೆ ನಂಗೆ ದಾಸವಾಳ ಅಂದರೆ ತುಂಬಾ ಇಷ್ಟ. ಏಕೆಂದರೆ ದೇವ್ರ ಮನೆಗೆ ಒಂದು ಈ ರೀತಿ ಹೂ ಮುಡ್ಸಿದ್ರೇ ಸಾಕು, ತುಂಬಾ ಕಳಕಳೆಯಾಗಿ ಕಾಣುತ್ತೆ. ಸೊ ಹಾಗಾಗಿ ನಾನು ಸ್ವಲ್ಪ ಜಾಸ್ತಿ ವೆರೈಟೀಸ್ ದಾಸವಾಳನ ಇಟ್ಕೊಂಡಿದ್ದೀನಿ ಇಲ್ಲಿ ಹೂವು. ಬೇಸಿಗೆ ನೀರಿನ ಅಭಾವ ಸ್ವಲ್ಪ ಇರೋದ್ರಿಂದ ಆವಾಗವಾಗ ನಾನು ಅಕ್ಕಿ ತೊಳೆದಿರೋಂಥ ನೀರು, ಬೇಳೆ ತೊಳೆದಿರೋಂಥ ನೀರನ್ನೆಲ್ಲ ನಾನು ಬಕೆಟ್ನಲ್ಲಿ ಸ್ಟೋರ್ ಮಾಡಿ ಇಟ್ಕೋತಾ ಇದ್ದೀನಿ. ಅದನ್ನೆಲ್ಲ ಕೆಳಗಡೆ ಬಾಲ್ಕನಿಗಳಲ್ಲಿ ಏನು ಇದು ಶೋ ಪ್ಲಾಂಟ್ಸ್ಗಳಿಟ್ಟಿದ್ದೀನಿ, ಅದಕ್ಕೆ ಹಾಕ್ತಾ ಇರ್ತೀನಿ. ಏಕೆಂದರೆ ಸೆಕೆಂಡ್ ಫ್ಲೋರ್ ತರ್ಡ್ ಫ್ಲೋರ್ ತನಕನೂ ನಾನು ಆ ಬಕೆಟ್ನ ಎತ್ಕೊಂಡು ಬರೋಕ್ಕಾಗಲ್ಲ ಅಲ್ವಾ. ಹಾಗಾಗಿ ಟೆರೆಸ್ಗೆ ನಾನು ನಾರ್ಮಲ್ ಟ್ಯಾಪ್ ವಾಟರ್ನೇ ಹಾಕಿ ಈ ರೀತಿ ಬೇಳೆಕಾಳುಗಳನ್ನೆಲ್ಲ ತೊಳೆದಿರೋಂಥ ನೀರನ್ನು ಕೆಳಗಿರೋವಂಥ ಗಿಡಗಳಿಗೆ, ಮನೆ ಒಳಗೆ ಇಟ್ಕೊಂಡಿರೋವಂಥ ಗಿಡಗಳಿಗೆ ನಾನು ಹಾಕ್ತೀನಿ. ಕುರ್ಮಾನೂ ಸಹ ರೆಡಿ ಆಯಿತು. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡಿಟ್ಕೊಂಡಿದ್ದೀನಿ. ಅಷ್ಟರಲ್ಲಿ ಹಿತೈಷ್ ಸ್ಕೂಲ್ ಬಸ್ ಬಂತು. ಅಂದರೆ ದೊಡ್ಡ ಮಕ್ಳಿಗೆಲ್ಲ ಸ್ಕೂಲ್ ಇದೆ ಇನ್ನೂ ಒಂದು 2 ಡೇಸು. ಫಸ್ಟ್ ಸ್ಟ್ಯಾಂಡರ್ಡ್ ಮಕ್ಕಳು, ಸೆಕೆಂಡ್ ಸ್ಟ್ಯಾಂಡರ್ಡ್ ಮಕ್ಕಳಿಗೆಲ್ಲ ರಜಾ ಕೊಟ್ಬಿಟ್ಟಿದ್ದಾರೆ. ಹಾಗಾಗಿ ಇಲ್ಲೇ ಮೇಯ್ನ್ ರೋಡಲ್ಲೇ ಬರುತ್ತಲ್ವ, ಅವ್ನಿಗೆ ಯಾವಾಗ್ಲೂ ಬಾಯ್ ಬಾಯ್ ಟಾಟಾ ಮಾಡೇ ಕಳಿಸೋದು ಸ್ಕೂಲ್ ಬಸ್ಸು. ಅಕಸ್ಮಾತ್ ಅವನೇನಾದರೂ ಸ್ಕೂಲ್ಗೆ ಹೋಗಲಿಲ್ಲ ಅಂದರೆ. ಸೊ ಹಾಗೆಯೇ ಇವತ್ತು ಸಹ ಸ್ಕೂಲ್ ಬಸ್ಸಿಗೆ ಎಲ್ಲ ಬಾಯ್ ಬಾಯ್ ಟಾಟಾ ಮಾಡಿ ಕಳಿಸ್ದ. ಪೂರಿ ಹಿಟ್ಟು ಚೆನ್ನಾಗಿ ನೆಂದಿತ್ತು. ಒಂದು 5 ನಿಮಿಷ ಬಿಟ್ಟಿದ್ದೆ ಅಷ್ಟೇ. ತುಂಬ ಜಾಸ್ತಿ ನೆನೆಸಿದ್ರೆ ಪೂರಿ ಈ ರೀತಿ ಉಬ್ಬಿ ಬರಲ್ಲ, ಫ್ಲ್ಯಾಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ಪೂರಿ ಹಿಟ್ಟನ್ನು ಕಲಸಿದ ತಕ್ಷಣವೇ ಪ್ರಿಪೇರ್ ಮಾಡಿಬಿಡ್ಬೇಕು ಪೂರಿಗಳನ್ನ, ಇಲ್ಲ ಅಂದರೆ ಫ್ಲ್ಯಾಟ್ ಆಗುತ್ತಲ್ಲ ಅಂತ ಅಂದ್ಬಿಟ್ಟು ಬೆಳಗ್ಗೆ ನಾನು ಜಸ್ಟ್ ಗೋಧಿ ಹಿಟ್ಟಿಗೆ ಸ್ವಲ್ಪ ಉಪ್ಪನ್ನು ಹಾಕಿ ಮಿಕ್ಸ್ ಮಾಡಿಟ್ಟಿದ್ದೆ.
ತರಕಾರಿಗಳಲ್ಲಿ ಕಾಲಿಫ್ಲವರ್ ಅಂದರೆ ಹಿತೈಷ್ಗೆ ಅದು ಎಷ್ಟು ಇಷ್ಟನೋ ಗೊತ್ತಿಲ್ಲ, ಬರೀ ಕಾಲಿಫ್ಲವರ್ ಹಾಕು ನನಗೆ ಅಂತ ಹಾಕಿಸ್ಕೊತಾ ಇದ್ದ. ಸೊ ಹಾಗಾಗಿ ವಾರದಲ್ಲಿ ಒಂದು ಸಲನಾದರೂ ಕಾಲಿಫ್ಲವರ್ ಡ್ರೈ ಗೋಬಿ ಅಥವಾ ಈ ರೀತಿ ಕೂರ್ಮಗಳನ್ನ ನಾನು ಮಾಡ್ತಾನೆ ಇರ್ತೀನಿ. ನಾನು ತಿಂಡಿ ಎಲ್ಲ ತಿಂದು ಮನೆಯೆಲ್ಲ ಕ್ಲೀನ್ ಮಾಡಿ ಬರೋ ಅಷ್ಟರಲ್ಲಿ ಹಿತೈಷ್ ನೋಡಿ ಮತ್ತೆ ಯಾವ ರೀತಿ ಹರಡಿಟ್ಕೊಂಡಿದ್ದಾನೆ ಅಂತ. ನಿಮ್ಮ ಮನೆಗಳಲ್ಲೂ ಹೀಗೇನಾ? ಮಕ್ಕಳಿರೋ ಮನೆಗಳೆಲ್ಲ ಹೀಗೇ. 12:30ಗೆಲ್ಲ ನಾನು ಕೆಲಸ ಮುಗಿಸ್ಬಿಡ್ತೀನಿ. 12:30 ಆದ ನಂತರ ಮತ್ತೆ ನಾನು ಸ್ವಲ್ಪ ಫ್ರೆಶ್ ಅಪ್ ಎಲ್ಲ ಆಗಿ 1 ಗಂಟೆಗೆ ನಾನು ಮಧ್ಯಾಹ್ನದ ಲಂಚ್ ಪ್ರಿಪೇರ್ ಮಾಡೋಣ ಅಂತ ಬರ್ತೀನಿ. ಒಬ್ಬೊಬ್ಬರು ಒಂದೊಂದು ರೀತಿ ರೂಢಿ ಮಾಡಿಟ್ಕೊಂಡಿರ್ತಾರೆ. ಕೆಲವರು ಬೆಳಗ್ಗೆ ತಿಂಡಿ ಜೊತೆಗೇ ಮಧ್ಯಾಹ್ನಕ್ಕೂ ಲಂಚ್ನ ಪ್ರಿಪೇರ್ ಮಾಡಿಬಿಡ್ತಾರೆ. ಬಟ್ ನಾನು ತಿಂಡಿ ಆದಮೇಲೆ ಸ್ವಲ್ಪ ಹೊತ್ತು ಮನೆ ಅದನ್ನೆಲ್ಲ ಕ್ಲೀನ್ ಮಾಡಿ ಆ ನಂತರ ಮಧ್ಯಾಹ್ನಕ್ಕೇ ಲಂಚ್ ಪ್ರಿಪೇರ್ ಮಾಡೋಣ ಅಂಥೇಳಿ ನಾನು ಬರೋದು. ನೀವೆಲ್ಲ ಹೇಗೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಬೇಸಿಗೆ ಆಗಿರೋದ್ರಿಂದ ನುಗ್ಗೆಕಾಯಿ ಸೀಸನ್ ಸಹ ಸ್ಟಾರ್ಟ್ ಆಗಿದೆ. ಸೊ ನಾನಿವತ್ತು ನುಗ್ಗೆಕಾಯಿ ಸಾಂಬಾರನ್ನೇ ಮಾಡೋಣ ಅಂತ ನುಗ್ಗೆಕಾಯಿನ ಇಲ್ಲಿ ನಾರೆಲ್ಲ ತೆಗೆದು ನೀರಿನಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಇದನ್ನು ಕುಕ್ಕರ್ಗೆ ಸೇರಿಸ್ತಾ ಇದ್ದೀನಿ. ಅರ್ಧ ಕೆಜಿ ಆಗುವಷ್ಟು ನುಗ್ಗೆಕಾಯಿನ ತೊಗೊಂಡಿದ್ದೀನಿ ನಾನಿಲ್ಲಿ. ಇವತ್ತು ಸ್ವಲ್ಪ ಡಿಫ್ರೆಂಟ್ ರೀತಿಯಲ್ಲಿ ನುಗ್ಗೆಕಾಯಿ ಬೇಳೆ ಸಾಂಬಾರನ್ನ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇದೂ ಸಹ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನುಗ್ಗೆಕಾಯಿ ಜೊತೆಗೆ 2 ಟೊಮೆಟೊನೂ ಸಹ ಸೇರಿಸ್ತಾ ಇದ್ದೀನಿ ಬೇಯೋದಕ್ಕೇ. ಇದು ಒಂದೇ ಒಂದು ವಿಸಲ್ ಕೊಟ್ಕೊಂಡು ಬೇಯಿಸ್ಕೋಬೇಕು ಅಷ್ಟೇ. ಸ್ವಲ್ಪನೇ ಸ್ವಲ್ಪ ನೀರನ್ನು ಹಾಕಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಸಲ್ ಕೊಟ್ಟು ಬೇಯಿಸಿಟ್ಕೋತಾ ಇದ್ದೀನಿ. ಅಷ್ಟರಲ್ಲಿ ನುಗ್ಗೆಕಾಯಿ ಸಾಂಬಾರಿಗೆ ಮಸಾಲೆಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಕರಿಬೇವು, ಹುರ್ಗಡ್ಲೆ, ಸ್ವಲ್ಪ ತೆಂಗಿನಕಾಯಿ, ಒಂದು ಸಣ್ಣ ಗೋಲಿ ಗಾತ್ರ ಆಗುವಷ್ಟು ಹುಣಸೆಹಣ್ಣು, ಇವಿಷ್ಟನ್ನು ಮಿಕ್ಸರ್ ಜಾರಿಗೆ ಹಾಕ್ತಾಯಿದ್ದೀನಿ. ಕಾಯಿ ತುರಿ ನೋಡಿಕೊಂಡು ಹಾಕ್ಕೊಳ್ಳಿ, ತುಂಬ ಜಾಸ್ತಿ ಹಾಕಿದಷ್ಟು ತುಂಬ ಗಟ್ಟಿಯಾಗಿಬಿಡುತ್ತೆ. ಸೊ ನೋಡ್ಕೊಂಡು ಹಾಕ್ಕೊಳ್ಳಿ. ಇದಕ್ಕೆ 1.5 ಟೇಬಲ್ ಸ್ಪೂನ್ ಆಗುವಷ್ಟು ಸಾಂಬಾರು ಪುಡಿ, 1.5 ಟೇಬಲ್ ಸ್ಪೂನ್ ಆಗುವಷ್ಟು ರೆಡ್ ಚಿಲ್ಲಿ ಪೌಡರ್. ಇದನ್ನು ನುಣ್ಣದಾಗಿ ರುಬ್ಬೋದಕ್ಕೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ನುಣ್ಣದಾಗಿ ರುಬ್ಬೋದಕ್ಕೆ ನೀರನ್ನು ಹಾಕಿ ಇಟ್ಕೊಳ್ಳಿ, ರುಬ್ಬಿಟ್ಕೊಳ್ಳಿ. ಈ ಕಡೆ ಒಂದು ವಿಸಲ್ ಕೊಟ್ಟು ಬೇಯಿಸಿಟ್ಕೊಂಡಿದ್ನಲ್ಲ, ನೀರನ್ನು ಸಪ್ರೇಟ್ ಮಾಡಿ ಬೆಂದಿರೋ ಅಂಥ ಟೊಮ್ಯಾಟೊನೂ ಸಹ ಸಪ್ರೇಟ್ ಮಾಡಿ ಇಟ್ಕೋತಾ ಇದ್ದೀನಿ. ಸ್ವಲ್ಪ ತಣ್ಣಗಾದ ನಂತರ ಅದನ್ನು ಕಿವುಚಿ ಹಾಕೋಕ್ಕೆ. ಹಾಗೆ ನುಗ್ಗೆಕಾಯಿನ ಒಂದು ಪ್ಲೇಟ್ಗೆ ಹಾಕಿ ಇಟ್ಕೋತಾ ಇದ್ದೀನಿ, ಸ್ವಲ್ಪ ತಣ್ಣಗಾಗಲಿ ಅಂತ. ಟೊಮೆಟೊನ ನೋಡಿ ಈ ರೀತಿ ನೀರಿನಲ್ಲಿ ಕಿವುಚಿ ಇಟ್ಕೊಂಡಿದ್ದೀನಿ. ಈ ನುಗ್ಗೆಕಾಯಿ ಏನು ಬೇಯಿಸಿಟ್ಕೊಂಡಿದ್ನಲ್ಲ ಅದರಲ್ಲಿ ಅರ್ಧ ನುಗ್ಗೆಕಾಯಿನ ಹಾಗೆ ಹಾಕ್ತಾಯಿದ್ದೀನಿ ಬೆಂದಿರೋದನ್ನು. ಇನ್ನರ್ಧ ನುಗ್ಗೆಕಾಯಿನ ನಾನು ಒಳಗಡೆ ತಿರುಳನ್ನ ಮಾತ್ರ ಹಾಕ್ತೀನಿ. ಈ ರೀತಿ ಮಾಡೋದ್ರಿಂದ ಮಕ್ಕಳೆಲ್ಲ ಇರ್ತಾರೆ ನೋಡಿ ಮನೆಯಲ್ಲಿ, ಅವ್ರಿಗೆ ನುಗ್ಗೆಕಾಯಿ ತಿನ್ನಲಿಕ್ಕೆ ಬರಲ್ಲ. ಬಾಯಲ್ಲಿ ಹಾಕಿ ಅಗಿ ಅಂದ್ರೂ ಒಂಥರ ಮಾಡ್ಕೋತಾರೆ. ಹಾಗೆ ಅವ್ರು ನುಗ್ಗೆಕಾಯಿ ಹೀಗೆ ತಿನ್ನಬೇಕು ಅಂತ ಹೇಳ್ಕೊಟ್ರು ಅವ್ರಿಗೆ ಬರಲ್ಲ. ನುಗ್ಗೆಕಾಯಿ ತಿರುಳಿನಲ್ಲೇ ತುಂಬ ಅದರದ್ದು ಅಂಶ ಇರೋದು, ನ್ಯೂಟ್ರಿಯೆಂಟ್ಸ್ ಎಲ್ಲ. ಸೊ ಮಕ್ಕಳು ತಿಂದೇ ಇದ್ದಂಗೆ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಯಾವಾಗ್ಲೂ ಒಂದು ಅರ್ಧ ನುಗ್ಗೆಕಾಯಿನ, ಅಂದರೆ ನಾವು ದೊಡ್ಡವರೆಲ್ಲ ನುಗ್ಗೆಕಾಯಿ ತಿಂತೀವಿ, ಮಕ್ಳಿಗೆ ತಿನ್ನೋಕ್ಕೆ ಬರಲ್ಲ ಅಲ್ವ, ಹಾಗಾಗಿ ಇದ್ರ ಒಳಗಡೆ ತಿರುಳನ್ನು ಮಾತ್ರ ತೆಗೆದು ಹಾಕ್ತೀನಿ ನಾನು.
ಆ್ಯಂಡ್ ತುಂಬ ಸುಲಭವಾಗಿ ಬಂದುಬಿಡುತ್ತೆ. ಚೆನ್ನಾಗಿ ಬೆಂದಿರುತ್ತಲ್ವ, ಒಂದು ಸ್ಪೂನಿನ ಸಹಾಯದಿಂದ ಈ ರೀತಿ ಸ್ಕ್ರೇಪ್ ಮಾಡಿಬಿಟ್ರೆ ಸಾಕು, ಚೆನ್ನಾಗಿ ಬರುತ್ತೆ ನುಗ್ಗೆಕಾಯಿ ತಿರುಳೆಲ್ಲ. ಇತ್ತೀಚೆಗೆ ಪ್ರಧಾನಮಂತ್ರಿಯವರು ನುಗ್ಗೆಕಾಯಿ ಪರಾಟ ಸಹ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಟ್ಟಿದ್ದಾರೆ. ಅದನ್ನು ನಾನು ನೆಕ್ಸ್ಟ್ ಟ್ರೈ ಮಾಡಬೇಕು, ಒಂದು ಸಲನೂ ಟ್ರೈ ಮಾಡಿಲ್ಲ. ತುಂಬಾ ಆರೋಗ್ಯಕರ ನುಗ್ಗೆಕಾಯಿ ಮಾತ್ರ, ಹೆಲ್ತಿಗೆ ತುಂಬಾ ಒಳ್ಳೆಯದು. ತುಂಬ ಸಣ್ಣ ಇದ್ದೀರಾ, ಏನು ಮಾಡಿದ್ರು ದಪ್ಪ ಆಗ್ತಾಯಿಲ್ಲ ಅಂತ ಅಂದವರು ಪ್ರತಿನಿತ್ಯ ನುಗ್ಗೆಕಾಯಿನ ಬಳಸಿ, ಅವಾಗ ಚೆನ್ನಾಗಿ ನಮಗೆ ಆರೋಗ್ಯ ಬರುತ್ತೆ. ಇಲ್ಲಿ ನೋಡಿ, ಒಂದು ಅರ್ಧ ನುಗ್ಗೆಕಾಯಿನ ಹಾಗೆ ಹಾಕಿ, ಇನ್ನು ಮಿಕ್ಕಿದ ತಿರುಳೆಲ್ಲ ಹಾಗೆ ಹಾಕ್ಕೊಂಡಿದ್ದೆ ಅಲ್ವಾ, ಇದನ್ನು ಇವಾಗ ನೀಟಾಗಿ ಮಿಕ್ಸ್ ಮಾಡಿ, ಏನು ಮಸಾಲೆ ಮಿಕ್ಸ್ ಮಾಡಿ ಇಟ್ಕೊಂಡಿದ್ನಲ್ಲ, ರುಬ್ಬಿಟ್ಕೊಂಡಿದ್ನಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಹಾಗೆಯೇ ಅರ್ಧ ಕಪ್ ಆಗುವಷ್ಟು ತೊಗರಿಬೇಳೆನ 2 ವಿಸಲ್ ಕೊಟ್ಟು ಬೇಯಿಸಿ ನಾನು ಮ್ಯಾಶ್ ಮಾಡಿಟ್ಕೊಂಡಿದ್ದೆ, ಅದನ್ನು ಸಹ ಹಾಕಿ ಮಿಕ್ಸರ್ ಜಾರಿಗೆ ಇನ್ನೊಂದು ಸ್ವಲ್ಪ ನೀರನ್ನು ಎಕ್ಸ್ಟ್ರಾ ಹಾಕ್ಕೊಂಡು ಸಾಂಬಾರು ಹದ ಎಷ್ಟು ಬೇಕೋ ಅಷ್ಟು ಹೆಚ್ಚಿಸ್ಕೊಂಡಿದ್ದೀನಿ. ಇವಾಗ ಈ ಸಾರನ್ನು ಚೆನ್ನಾಗಿ ಕುದಿ ಬರಲಿಕ್ಕೆ ಬಿಡಬೇಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಬೇಕಿದ್ದರೆ ಬೆಲ್ಲ ಹಾಕೋಬೋದು, ನಾನಿಲ್ಲಿ ಬೆಲ್ಲ ಹಾಕಿದ್ದೀನಿ. ಬೆಲ್ಲ ತಿನ್ನಲ್ಲ ಅಂತ ಅಂದವರು ಸ್ಕಿಪ್ ಮಾಡಿ. ಅದು ಚೆನ್ನಾಗಿ ಕುದಿ ಬರಬೇಕು. ಕುದಿ ಬರೋ ಅಷ್ಟರಲ್ಲಿ ಈ ಕಡೆ ಮೇಲೊಗ್ಗರಣೆ ಸಹ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಒಂದು 2 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗ್ತಾಯಿದೆ. ಹಾಗೆಯೇ 1 ಸ್ಪೂನ್ ಆಗುವಷ್ಟು ಇಂಗಿನ ಪುಡಿ, ಸ್ವಲ್ಪ ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ, ಕರಿಬೇವು, ಹಾಗೆಯೇ ಒಂದು ಈರುಳ್ಳಿ ಕಟ್ ಮಾಡಿಟ್ಕೊಂಡಿದ್ದೆ, ಅದನ್ನು ಸಹ ಸೇರಿಸ್ತಾ ಇದ್ದೀನಿ. ಈರುಳ್ಳಿನ ಈ ರೀತಿ ಒಗ್ಗರಣೆಗೆ ಚೆನ್ನಾಗಿ ಫ್ರೈ ಮಾಡಿ ಆನಂತರ ಮೇಲೆ ಸಾಂಬಾರಿಗೆ ಒಗ್ಗರಣೆ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ. ತರಕಾರಿಗಳಲ್ಲಿ ನುಗ್ಗೆಕಾಯಿ ಯಾವ ರೀತಿ ಅಂದರೆ, ನುಗ್ಗೆಕಾಯಿ ಇಷ್ಟ ಇಲ್ಲ ಅಂತ ಅನ್ನೋರೇ ಇಲ್ಲ, ಅಷ್ಟು ಇಷ್ಟಪಡ್ತಾರೆ ನುಗ್ಗೆಕಾಯಿ. ಯಾವುದಾದ್ರೂ ಫಂಕ್ಷನ್ಗಳಲ್ಲೂ ಅಷ್ಟೇ ಅಲ್ವಾ, ನುಗ್ಗೆಕಾಯಿ ಸಾಂಬಾರನ್ನೇ ಮಾಡಿಸೋದು. ಹಾಗಾಗಿ ನಾನು ಇವತ್ತು ನುಗ್ಗೆಕಾಯಿ ಚೆನ್ನಾಗಿ ಸಿಗ್ತಾ ಇದೆ, ಬೇಸಿಗೆಯಲ್ಲಿ ನುಗ್ಗೆಕಾಯಿ ತುಂಬಾ ಚೆನ್ನಾಗಿ ಬರುತ್ತೆ, ನುಗ್ಗೆಕಾಯಿ ಸಾಂಬಾರನ್ನ ಮಾಡೋಣ ಅಂತ ಹೇಳಿ ಇಲ್ಲಿ ಮಾಡಿದ್ದೀನಿ. ಚೆನ್ನಾಗಿ ಕುದಿ ಬಂದ ನಂತರ ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಲಿಡ್ನ ಕ್ಲೋಸ್ ಮಾಡಿ ಒಂದು 5-10 ನಿಮಿಷ ಬಿಟ್ಬಿಟ್ಟು ಸರ್ವ್ ಮಾಡಿ. ಅವಾಗ ಅದ್ರ ಫ್ಲೇವರೆಲ್ಲ ಚೆನ್ನಾಗಿ ಇಟ್ಕೊಂಡಿರುತ್ತೆ ನುಗ್ಗೆಕಾಯಿ, ಹಾಗೆಯೇ ಸಾಂಬಾರ್ದು ರುಚಿನೂ ಸಹ ಒಗ್ಗರಣೆ ಎಲ್ಲ ಹಾಕಿರ್ತೀವಲ್ವ, ಚೆನ್ನಾಗಿ ಇಟ್ಕೊಂಡಿರುತ್ತೆ. ಫಸ್ಟ್ ನಾನಿಲ್ಲಿ ಪ್ರದೀಪ್ಗೆ ಸರ್ವ್ ಮಾಡ್ತಾಯಿದ್ದೀನಿ, ಏಕೆಂದರೆ ಸ್ವಲ್ಪ ಲೇಟೇ ಆಗೋಗಿತ್ತು ಇವತ್ತು ಲಂಚ್ ಪ್ರಿಪೇರ್ ಮಾಡೋದು. ಅವರೂ ಸಹ ಬೇಗ ಊಟ ಮಾಡಿಕೊಂಡು ಆಫೀಸ್ಗೆ ಹೋಗಬೇಕಿತ್ತಲ್ವ ಮತ್ತೆ, ಹಾಗಾಗಿ. ತುಂಬ ಜನ ಕಮೆಂಟ್ ಮಾಡ್ತಾ ಇರ್ತೀರಾ ಡೈಲಿ ವ್ಲಾಗ್ ಹಾಕಿ ಕುಕ್ಕಿಂಗ್ ಜೊತೆಗೆ ಅಂತ. ಖಂಡಿತ ನೆಕ್ಸ್ಟಿಂದ ಇವಾಗೇನು 2 ಮಂತ್ಸ್ ತನಕ ರಜೆ ಇದೆ, ನಾನು ಸ್ವಲ್ಪ ಫ್ರೀ ಆಗಿರ್ತೀನಿ. ಕುಕ್ಕಿಂಗ್ ಜೊತೆಗೆ ನಾನು ಡೈಲಿ ವ್ಲಾಗ್ಸ್ನ ಖಂಡಿತ ಅಪ್ಲೋಡ್ ಮಾಡ್ತೀನಿ. ಇವತ್ತಿನ ವೀಡಿಯೋ ಹೇಗೆ ಅನ್ನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ವೀಡಿಯೋದಲ್ಲಿ. Take care.